ನಮಸ್ಕಾರ ವಿದ್ಯಾರ್ಥಿ ಮಿತ್ರರೇ, ನಾನು ನಾಗರೆಡ್ಡಿ ಪೋಶೆಟ್ಟಿ. ಇಂದು ನಾವು ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಐದನೇ ಸೆಮಿಸ್ಟರ್ನ ಬಿ ಎ ಐದನೇ ಸೆಮಿಸ್ಟರ್ನ ಕರ್ನಾಟಕ ಇತಿಹಾಸ ವಿಷಯದ ಕರ್ನಾಟಕದ ಇತಿಹಾಸದ ಅಧ್ಯಯನಕ್ಕಿರ್ತಕ್ಕಂಥ ಸಾಹಿತ್ಯ ಆಧಾರಗಳ ಕುರಿತು ಅಧ್ಯಯನವನ್ನು ಮಾಡಿರೋಣ. ಇಂದು ನಾವು ಹಿಂದಿನ ಒಂದು ತರಗತಿಗಳಲ್ಲಿ ನಾವು ಈ ಒಂದು ಕರ್ನಾಟಕದ ಇತಿಹಾಸದ ಅಧ್ಯಯನಕ್ಕೆ ಇರತಕ್ಕಂತಹ ಪುರಾತತ್ವ ಆಧಾರಗಳ ಕುರಿತು ಅಧ್ಯಯನ ಮಾಡಿದ್ವಿ. ಆ ಪುರಾತತ್ವ ಆಧಾರಗಳಲ್ಲಿ ಮುಖ್ಯವಾಗಿ ಉತ್ಖನನದ ಒಂದು ಅವಶೇಷಗಳು, ಜೊತೆಗೆ ಶಾಸನಗಳು, ನಾಣ್ಯಗಳು ಮತ್ತು ಸ್ಮಾರಕಗಳು ಹೇಗೆ ಕರ್ನಾಟಕದ ಇತಿಹಾಸವನ್ನು ಅಧ್ಯಯನ ಮಾಡೋದಕ್ಕೆ ಅನುಕೂಲ ಆಗುತ್ತವೆ ಅನ್ನೋದನ್ನು ನಾವು ಹಿಂದಿನ ಒಂದು ವಿಡಿಯೋಗಳಲ್ಲಿ ನೋಡಿದ್ವಿ. ಈ ಒಂದು ವಿಡಿಯೋದಲ್ಲಿ ನಾವು ಈ ಕರ್ನಾಟಕದ ಇತಿಹಾಸದ ಅಧ್ಯಯನಕ್ಕೆ ಲಭ್ಯ ಇರತಕ್ಕಂತಹ ಒಂದು ದೇಶೀಯ ಸಾಹಿತ್ಯ ಆಧಾರಗಳ ಬಗ್ಗೆ ನಾವು ಅಧ್ಯಯನ ಮಾಡೋಣ. ಈ ದೇಶೀಯ ಸಾಹಿತ್ಯ ಆಧಾರಗಳಲ್ಲಿ ಆರು ಭಾಷೆಗಳೇನಪ್ಪ ಅಂತಂದರೆ ಕರ್ನಾಟಕದ ಇತಿಹಾಸದ ಅಧ್ಯಯನಕ್ಕೆ ಹಲವಾರು ಸಾಹಿತ್ಯಗಳು ಲಭ್ಯ ಇದ್ದಾವೆ. ಅದರಲ್ಲೂ ಮುಖ್ಯವಾಗಿ ಕನ್ನಡದ ಸಾಹಿತ್ಯಾಧಾರಗಳು, ಪ್ರಾಕೃತ ಭಾಷೆಯ ಸಾಹಿತ್ಯಾಧಾರಗಳು, ಸಂಸ್ಕೃತ ಸಾಹಿತ್ಯಾಧಾರಗಳು, ತಮಿಳು ಸಾಹಿತ್ಯಾಧಾರಗಳು, ತೆಲುಗು ಭಾಷೆಯ ಸಾಹಿತ್ಯಾಧಾರಗಳು, ಜೊತೆಗೆ ಪರ್ಷಿಯನ್ ಸಾಹಿತ್ಯ ಆಧಾರಗಳು ಕೂಡ ಕರ್ನಾಟಕದ ಇತಿಹಾಸದ ಅಧ್ಯಯನಕ್ಕೆ ಲಭ್ಯವಾಗುತ್ತವೆ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು ಕೇವಲ ಈ ಎರಡು ಭಾಗಗಳು ಅಂದರೆ ಕನ್ನಡ ಸಾಹಿತ್ಯಾಧಾರಗಳು ಮತ್ತು ಪ್ರಾಕೃತ ಭಾಷೆಯ ಸಾಹಿತ್ಯಾಧಾರಗಳ ಕುರಿತು ಅಧ್ಯಯನವನ್ನು ಮಾಡೋಣ. ವಿದ್ಯಾರ್ಥಿಗಳೇ, ಪುರಾತನ ಕಾಲದಿಂದ ಒಂದು ಪ್ರಾಚೀನ ಕಾಲದಿಂದ ಹಲವಾರು ರಾಜಮನೆತನಗಳು ಕರ್ನಾಟಕವನ್ನು ಆಳಲ್ಪಡ್ತವೆ. ಈ ಕರ್ನಾಟಕವನ್ನು ಆಳಿದ ಹಲವು ರಾಜಮನೆತನಗಳು ಅನೇಕ ಸಾಹಿತಿಗಳನ್ನು, ಕವಿ ಪಂಡಿತರನ್ನ ಕೂಡ ಏನಪ್ಪ ಅಂದರೆ ತಮ್ಮ ಆಸ್ಥಾನದಲ್ಲಿ ಏನಪ್ಪ ಅಂದರೆ ಇಟ್ಟುಕೊಂಡು ಅವರನ್ನು ಪೋಷಿಸ್ತಾ ಇದ್ರು. ಆ ಸಾಹಿತಿಗಳು, ಆಗಿನ ಕಾಲದ ಒಂದು ವಿದ್ವಾಂಸರು, ಪಂಡಿತರು ತಮ್ಮ ಒಂದು ಸಮಕಾಲೀನ ಘಟನೆಗಳನ್ನು ಕುರಿತು ಹಲವಾರು ಕೃತಿಗಳನ್ನು, ಗ್ರಂಥಗಳನ್ನು ರಚನೆ ಮಾಡಿದ್ದಾರೆ. ಆ ಒಂದು ಗ್ರಂಥಗಳಲ್ಲಿ ಕನ್ನಡ ಭಾಷೆಯ ಸಾಹಿತ್ಯಗಳನ್ನೇನಪ್ಪ ಅಂದರೆ ನಾವು ಇವತ್ತು ಅಧ್ಯಯನ ಮಾಡೋಣ. ವಿದ್ಯಾರ್ಥಿಗಳೇ, ಮುಖ್ಯವಾಗಿ ಕನ್ನಡದ ಮೊಟ್ಟ ಮೊದಲ ಒಂದು ಗ್ರಂಥವಾಗಿರ್ತಕ್ಕಂತಹ ಕವಿರಾಜ ಮಾರ್ಗ. ಈ ಕವಿರಾಜ ಮಾರ್ಗವನ್ನು ಕೃತಿಯನ್ನು ರಚಿಸಿರ್ತಕ್ಕಂಥವರು ಶ್ರೀ ವಿಜಯ. ರಾಷ್ಟ್ರಕೂಟರ ಕಾಲದ ಒಂದು ಪ್ರಮುಖ ಘಟನೆಗಳನ್ನು ಈ ಕವಿರಾಜ ಮಾರ್ಗ ಒಂದು ಕೃತಿ ಏನಪ್ಪ ಅಂದ್ರೆ ನಮಗೆ ಮಾಹಿತಿಯನ್ನು ನೀಡುತ್ತೆ. ಈ ಕವಿರಾಜ ಮಾರ್ಗ ಕೃತಿಯನ್ನು ಬರೆದಿರತಕ್ಕಂತಹ ಒಂದು ಕರ್ತನ ಬಗ್ಗೆ ಸಾಕಷ್ಟು ಭಿನ್ನಾಭಿಪ್ರಾಯಗಳಿದ್ದಾವೆ. ರಾಷ್ಟ್ರಕೂಟರ ಒಂದು ಚಕ್ರವರ್ತಿಯಾಗಿರ್ತಕ್ಕಂಥ ಅಮೋಘ ವರ್ಷ ನೃಪತುಂಗನೂ ಕೂಡ ಈ ಕವಿರಾಜ ಮಾರ್ಗವನ್ನು ರಚಿಸಿದ ಅಂತಕ್ಕಂಥ ಮಾಹಿತಿ ಕೆಲವೊಂದು ಕಡೆ ಲಭ್ಯ ಆಗುತ್ತೆ. ಆದರೆ ಇತ್ತೀಚಿನ ಸಂಶೋಧನೆಗಳ ಆಧಾರದ ಮೇಲೆ ಈ ಕೃತಿಯ ಮೂಲ ರಚನೆಕಾರರು ಕವಿ ರಾಜ ಮಾರ್ಗವನ್ನು ರಚಿಸಿದವರು ಶ್ರೀ ವಿಜಯ ಅಂತಕ್ಕಂಥ ಮಾಹಿತಿ ನಮಗೆ ಲಭ್ಯ ಆಗುತ್ತೆ. ವಿದ್ಯಾರ್ಥಿಗಳೇ, ಈ ಒಂದು ಕವಿರಾಜ ಮಾರ್ಗದ ಕೃತಿಯಲ್ಲಿ ನಮಗೆ ಪ್ರಾಚೀನ ಒಂದು ಕನ್ನಡದ ವಿವಿಧ ಲಾಕ್ಷಣಿಕ ವಿಷಯಗಳೇನಪ್ಪ ಅಂದ್ರೆ ನಮಗೆ ಈ ಒಂದು ಗ್ರಂಥದಲ್ಲಿ ಗೊತ್ತಾಗುತ್ತೆ.
ಜೊತೆಗೆ ಈ ಗ್ರಂಥ ರಾಷ್ಟ್ರಕೂಟರ ಕಾಲದಲ್ಲಿರ್ತಕ್ಕಂತಹ ಅಂದಿನ ಗಡಿಗಳನ್ನು, ರಾಷ್ಟ್ರಕೂಟರ ಆಡಳಿತ ಗಡಿಗಳನ್ನು, ಜೊತೆಗೆ ಅಮೋಘ ವರ್ಷ ನೃಪತುಂಗನ ವ್ಯಕ್ತಿತ್ವ, ಅವನ ಸಾಧನೆಗಳು ಮತ್ತು ಆಗಿನ ಸಮಕಾಲೀನ ರಾಜಕೀಯ ವಿದ್ಯಮಾನಗಳನ್ನು ಏನಪ್ಪಾ ಅಂತ ನಾವು ತಿಳ್ಕೊಳ್ಳೋದಕ್ಕೆ ಬಹಳ ಉಪಯುಕ್ತವಾಗಿರ್ತಕ್ಕಂಥ ಗ್ರಂಥ. ಅಂದರೆ ಕನ್ನಡದಲ್ಲಿರ್ತಕ್ಕಂಥ ಒಂದು ಪ್ರಮುಖ ಸಾಹಿತ್ಯ ಆಧಾರ ಯಾವುದಂದ್ರೆ ಕವಿರಾಜ ಮಾರ್ಗ. ಯಾವುದಕ್ಕೆ? ಕರ್ನಾಟಕದ ಇತಿಹಾಸದ ಒಂದು ಪ್ರಮುಖ ಆಧಾರವಾಗಿ ಏನಪ್ಪಾ ಅಂದ್ರೆ ನಾವು ಇದನ್ನ ನೋಡ್ತೀವಿ. ಜೊತೆಗೆ ಈ ಒಂದು ಗ್ರಂಥದ ನಂತರ ನಮಗೆ ಪ್ರಮುಖವಾಗಿ ಗೊತ್ತಾಗ್ತಕ್ಕಂಥದ್ದು ವಡ್ಡಾರಾಧನೆ. ಈ ವಡ್ಡಾರಾಧನೆ ಗ್ರಂಥವನ್ನು ರಚಿಸಿದವರು ಶಿವಕೋಟಾಚಾರ್ಯ ಅಂತಕ್ಕಂಥ ಒಬ್ಬ ಕವಿ. ಸುಮಾರು ಕ್ರಿಶಕ ಒಂಬೈನೂರ ಇಪ್ಪತ್ತರ ಒಂದು ಕಾಲದಲ್ಲಿ ಈ ಒಂದು ಗ್ರಂಥ ರಚಿಸಲ್ಪಡುತ್ತೆ. ಈ ಒಂದು ಗ್ರಂಥದಲ್ಲಿ ನಮಗೆ ಸುಮಾರು ಒಂದು ಹತ್ತೊಂಬತ್ತು ಜೈನ ಮುನಿಗಳು ಮತ್ತು ಜೈನ ಧರ್ಮದ ಆಚರಣೆಗಳ ಕುರಿತೇನಪ್ಪ ಅಂತಂದ್ರೆ ನಮಗೆ ಸಾಕಷ್ಟು ಕಥೆಗಳ ರೂಪದಲ್ಲಿ ಈ ಒಂದು ಗ್ರಂಥದಲ್ಲಿ ಸಿಗುತ್ತೆ. ಹಾಗಾಗಿ ವಡ್ಡಾರಾಧನೆ ಏನಪ್ಪಾ ಅಂತಂದ್ರೆ ಒಂದು ಪ್ರಮುಖವಾಗಿರ್ತಕ್ಕಂಥ ಇತಿಹಾಸದ ಕನ್ನಡದ ಒಂದು ಪ್ರಮುಖ ಇತಿಹಾಸ ಆಧಾರ ಅಂತ ನಾವು ಹೇಳ್ಬೋದು. ಮುಖ್ಯವಾಗಿ ಮೂರನೇ ಒಂದು ಕೃತಿ ಯಾವುದಪ್ಪ ಅಂತಂದ್ರೆ ವಿಕ್ರಮಾರ್ಜುನ ವಿಜಯ. ಇದು ಒಂದೇನಪ್ಪ ಅಂದ್ರೆ ಪಂಪನ ಕೃತಿ. ವಿದ್ಯಾರ್ಥಿಗಳೇ, ಒಂದು ಆದಿ ಕನ್ನಡದ ಆದಿ ಕವಿ ಎಂದು ಪ್ರಸಿದ್ಧವಾಗಿರ್ತಕ್ಕಂಥ ಪಂಪ ಈ ಒಂದು ವಿಕ್ರಮಾರ್ಜುನ ವಿಜಯ ಅಂತಕ್ಕಂಥ ಕೃತಿಯನ್ನ ರಚಿಸ್ತಾನೆ. ಈ ಒಂದು ಕೃತಿಯನ್ನ ಪಂಪ ಭಾರತ ಎಂದೂ ಕೂಡ ಕರೀತಾರೆ. ನೆನಪಿರಲಿ, ಯಾವುದನ್ನ? ವಿಕ್ರಮಾರ್ಜುನ ವಿಜಯವನ್ನ ಪಂಪ ಭಾರತ ಎಂದು ಕೂಡ ಕರೆಯಲಾಗಿರುತ್ತೆ. ಈ ಒಂದು ಕೃತಿಯಲ್ಲಿ ಮಹಾಭಾರತದ ಅರ್ಜುನನ್ನ ಏನಪ್ಪಾ ಅಂತಂದ್ರೆ ಈ ಕೃತಿ ನಾಯಕ ಇರ್ತಾನೆ. ಆ ಒಂದು ಅರ್ಜುನನನ್ನ ಪಂಪ ಏನ್ ಮಾಡ್ತಾನೆ, ತನ್ನ ಆಶ್ರಯದಾತ ಆಗಿರ್ತಕ್ಕಂಥ ರಾಷ್ಟ್ರಕೂಟರ ಸಾಮಂತ ಅರಸನೂ ಆಗಿರ್ತಕ್ಕಂಥ ಎರಡನೇ ಅರಿಕೇಸರಿಯ ಒಂದು ವಂಶಾವಳಿ ಜೊತೆಗೆ ರಾಷ್ಟ್ರಕೂಟರ ದೊರೆಯಾಗಿರ್ತಕ್ಕಂಥ ಮೂರನೇ ಇಂದ್ರನ ಉತ್ತರ ಭಾರತ ದಿಗ್ವಿಜಯಗಳನ್ನೇನಪ್ಪಾ ಅಂದ್ರೆ ಈ ಒಂದು ಗ್ರಂಥದಲ್ಲಿ ವಿವರಿಸಲಾಗುತ್ತೆ. ಹಾಗಾಗಿ ಈ ರಾಷ್ಟ್ರಕೂಟರ ಒಂದು ಪ್ರಮುಖ ಸಾಧನೆಗಳನ್ನ ಜೊತೆಗೆ ಎರಡನೇ ಅರಿಕೇಸರಿಯ ಒಂದು ವಂಶಾವಳಿಯನ್ನು ತಿಳ್ಕೊಳ್ಳೋದಕ್ಕೆ ಈ ಒಂದು ವಿಕ್ರಮಾರ್ಜುನ ವಿಜಯ ಅಂತಕ್ಕಂತಹ ಪಂಪನ ಕೃತಿ ನಮಗೆ ಇತಿಹಾಸದ ದೃಷ್ಟಿಯಿಂದ ಬಹಳ ಪ್ರಮುಖವಾಗಿ ಏನಪ್ಪಾ ಅಂದ್ರೆ ಮಾಹಿತಿಯನ್ನು ನೀಡುತ್ತೆ. ಜೊತೆಗೆ ಈ ಗ್ರಂಥದಲ್ಲಿ ಪಂಪನು ತನ್ನ ಆಶ್ರಯದಾತನಾಗಿರ್ತಕ್ಕಂಥ ಅರಿಕೇಸರಿಯ ಒಂದು ಅರಸನ ದಂಡಯಾತ್ರೆಗಳನ್ನು ಕೂಡ ಏನಪ್ಪಾ ಅಂದ್ರೆ ಇದರಲ್ಲಿ ವಿಶ್ಲೇಷಿಸ್ತಾನೆ. ಈ ರೀತಿಯಾಗಿ ಐತಿಹಾಸಿಕ ಮಹತ್ವವನ್ನು ಏನಪ್ಪಾ ಅಂದ್ರೆ ಈ ಒಂದು ವಿಕ್ರಮಾರ್ಜುನ ವಿಜಯ ಒಂದು ಕೃತಿ ಕೂಡ ನಮಗೆ ಬಹಳಷ್ಟು ಆಧಾರಗಳನ್ನು ನೀಡುತ್ತೆ. ವಿದ್ಯಾರ್ಥಿಗಳೇ, ನಂತರದ ಒಂದು ಗ್ರಂಥ ಅಂತಂದ್ರೆ ಪೊನ್ನನ ಬರೆದಿರ್ತಕ್ಕಂಥ ಕವಿರತ್ನ ತ್ರಯದಲ್ಲಿ ಒಬ್ಬರಾಗಿರ್ತಕ್ಕಂತಹ ಕವಿ ಚಕ್ರವರ್ತಿ ಆಗಿರ್ತಕ್ಕಂಥ ಪೊನ್ನನು ಬರೆದಿರ್ತಕ್ಕಂಥ ಕೃತಿಗಳು ಶಾಂತಿನಾಥ ಪುರಾಣ, ಜೀನಾಕ್ಷರಮಾಲೆ ಏನಪ್ಪಾ ಅಂದ್ರೆ ಇವನ ಪ್ರಮುಖ ಕೃತಿಗಳಾಗಿದ್ದಾವೆ. ಈ ಎರಡೂ ಕೃತಿಗಳು ಪೊನ್ನನು ರಾಷ್ಟ್ರಕೂಟರ ಒಂದು ಚಕ್ರವರ್ತಿಯಾಗಿರ್ತಕ್ಕಂಥ ಮೂರನೇ ಕೃಷ್ಣನ ಆಸ್ಥಾನದಲ್ಲಿ ಇದ್ದಿರತಕ್ಕಂಥ ಸಂದರ್ಭದಲ್ಲಿ ರಚನೆ ಮಾಡ್ತಾನೆ. ಹಾಗಾಗಿ ಇವನ ಕೃತಿಗಳು ಆಗಿನ ಕಾಲದ ಒಂದು ಧಾರ್ಮಿಕ ವಿಷಯಗಳನ್ನು ಮತ್ತು ಆಗಿನ ಸಮಕಾಲೀನ ಘಟನೆಗಳನ್ನು ಏನಪ್ಪ ಅಂದರೆ ತಿಳ್ಕೊಳ್ಳೋದಕ್ಕೆ ಐತಿಹಾಸಿಕವಾಗಿ ನಮಗೆ ಮಾಹಿತಿಯನ್ನು ನೀಡುತ್ತೆ. ಜೊತೆಗೆ ವಿದ್ಯಾರ್ಥಿಗಳೇ, ಕವಿ ರತ್ನತ್ರಯರಲ್ಲಿ ಮೂರನೇದಾಗಿರ್ತಕ್ಕಂತಹ ರನ್ನನು ಕೂಡ ಏನಪ್ಪ ಅಂತಂದರೆ ಹಲವು ಕೃತಿಗಳನ್ನು ರಚಿಸ್ತಾನೆ. ಆ ರನ್ನನ ಕೃತಿಗಳಾಗಿರ್ತಕ್ಕಂಥವು ಅಜಿತನಾಥ ಪುರಾಣ, ಗದಾಯುದ್ಧ ಮತ್ತು ರನ್ನಕಂದ. ಈ ಮೂರೂ ಕೃತಿಗಳು ಏನಪ್ಪ ಅಂತಂದರೆ ಬಹಳಷ್ಟು ಏನಪ್ಪ ಅಂದರೆ ನಮಗೆ ವಿಶೇಷವಾಗಿರ್ತಕ್ಕಂಥ ಐತಿಹಾಸಿಕ ಮಾಹಿತಿಗಳನ್ನು ಕೂಡ ಕೊಡ್ತವೆ. ವಿದ್ಯಾರ್ಥಿಗಳ ನೆನಪಿರಲಿ, ಮೂರು ಕೃತಿಗಳು ರನ್ನಂದು ಅಜಿತನಾಥ ಪುರಾಣ, ಗದಾಯುದ್ಧ ಮತ್ತು ರನ್ನಕಂದ. ಈ ಒಂದು ಕೃತಿಗಳಲ್ಲಿ ಮುಖ್ಯವಾಗಿ ಮಹಾಭಾರತದ ಒಂದು ಯುದ್ಧದ ಕೊನೆಯ ಭಾಗ ಆಗಿರ್ತಕ್ಕಂಥ ಗದಾಯುದ್ಧದ ಸನ್ನಿವೇಶ ಕೂಡ ಏನಪ್ಪ ಅಂದರೆ ಈ ಒಂದು ಕೃತಿಗಳಲ್ಲಿ ನಮಗೆ ಲಭ್ಯ ಆಗುತ್ತೆ. ರನ್ನ ತನ್ನ ಆಶ್ರಯದಾತನನ್ನು ಏನು ಮಾಡ್ತಾನೆ, ಒಂದು ಭೀಮನೊಂದಿಗೆ ಹೋಲಿಸಿನಪ್ಪ ಅಂತಂದರೆ ಹೋಲಿಸ್ತಾನೆ. ಜೊತೆಗೆ ಸತ್ಯ ಈ ಒಂದು ಗ್ರಂಥಗಳಲ್ಲಿ ಸತ್ಯಾಶ್ರಯನ ಏನಪ್ಪ ಅಂತಂದರೆ ಸಾಧನೆಯನ್ನು ಕೂಡ ಏನಪ್ಪ ಅಂದರೆ ಅವನು ವರ್ಣನೆ ಮಾಡ್ತಾನೆ. ಈ ರೀತಿಯಾಗಿ ಕನ್ನಡದ ಒಂದು ಬಹಳಷ್ಟು ಪ್ರಮುಖ ಗ್ರಂಥಗಳು ಐತಿಹಾಸಿಕ ಮಹತ್ವವನ್ನು ಇರ್ತಕ್ಕಂತಹ, ಐತಿಹಾಸಿಕ ಮಾಹಿತಿಯನ್ನು ಇರತಕ್ಕಂತಹ ಒಂದು ವಿಷಯಗಳನ್ನೇನಪ್ಪ ಅಂದ್ರೆ ನಮಗೆ ನೀಡ್ತವೆ. ವಿದ್ಯಾರ್ಥಿಗಳೇ, ನಾವು ಮುಂದಿನ ಒಂದು ಕನ್ನಡದ ಸಾಹಿತ್ಯ ಆಧಾರಗಳನ್ನು ನೋಡ್ತಾ ಹೋದಾಗ ನಮಗೆ ಮುಖ್ಯವಾಗಿ ಒಂದು ಪ್ರಮುಖ ಆಧಾರ ನೀಡ್ತಕ್ಕಂಥದ್ದು ಚಾವುಂಡರಾಯ ಪುರಾಣ. ಈ ಚಾವುಂಡರಾಯ ಪುರಾಣವನ್ನು ರಚಿಸಿರ್ತಕ್ಕಂಥವ್ರು ಯಾರಪ್ಪ ಅಂತಂದರೆ ಚಾವುಂಡರಾಯ ಅಂತಕ್ಕಂಥ ಒಬ್ಬ ಮಂತ್ರಿ. ಇದು ಈ ಚಾವುಂಡರಾಯ ತಲಕಾಡಿನ ಗಂಗರ ಒಂದು ಕಾಲದಲ್ಲಿ ಏನಪ್ಪ ಅಂದರೆ ಮಹಾಮಂತ್ರಿ ಆಗಿರ್ತಾನೆ. ಅದರಲ್ಲೂ ಮುಖ್ಯವಾಗಿ ಎರಡನೆಯ ಮಾರಸಿಂಹ ಮತ್ತು ನಾಲ್ಕನೇ ರಾಚಮಲ್ಲಿನ ಕಾಲದಲ್ಲಿ ಏನಪ್ಪ ಅಂತಂದರೆ ಒಬ್ಬ ಮಂತ್ರಿ ಆಗಿದ್ದ. ಜೊತೆಗೆ ಮಹಾನ್ ಪಂಡಿತನಾಗಿರ್ತಕ್ಕಂಥ ಚಾವುಂಡರಾಯ ಏನು ಮಾಡ್ತಾನೆ, ಚಾವುಂಡರಾಯ ಪುರಾಣ ಅಂತಕ್ಕಂಥ ಒಂದು ದೊಡ್ಡ ಗ್ರಂಥವನ್ನು ಬರೀತಾನೆ. ಈ ಒಂದು ಗ್ರಂಥದಲ್ಲಿ, ಈ ಒಂದು ಚಾವುಂಡರಾಯ ಪುರಾಣದಲ್ಲಿ ನಮಗೆ ಅರವತ್ತ್ಮೂರು ಜೈನ ಒಂದು ಮಹಾಪುರುಷರ ಚರಿತ್ರೆ ಏನಪ್ಪ ಅಂದರೆ ಈ ಒಂದು ಗ್ರಂಥದಲ್ಲಿ ಲಭ್ಯ ಆಗುತ್ತೆ. ಜೊತೆಗೆ ಗಂಗರ ಇತಿಹಾಸದ ಅನ್ನು ಅರಿಯೋದಕ್ಕೆ ಕೂಡ ಏನಪ್ಪ ಅಂದರೆ ಈ ಒಂದು ಗ್ರಂಥ ನಮಗೆ ಪ್ರಮುಖವಾಗಿರ್ತಕ್ಕಂಥ ಆಧಾರವಾಗಿದೆ. ನಂತರದ ಗ್ರಂಥ ನಾಗವರ್ಮನ ಛಂದೋಬುಧಿ ಮತ್ತು ಕರ್ನಾಟಕದ ಕಾದಂಬರಿ. ಈ ಗ್ರಂಥಗಳು ಏನಪ್ಪ ಅಂತಂದರೆ ಬಹಳಷ್ಟು ಏನಪ್ಪ ಅಂದರೆ ನಮಗೆ ಮಾಹಿತಿಯನ್ನು ನೀಡ್ತವೆ. ಅದರಲ್ಲೂ ಮುಖ್ಯವಾಗಿ ನಾಗವರ್ಮ ರನ್ನನ ಸಮಕಾಲೀನ ಆಗಿರ್ತಕ್ಕಂಥ ಒಬ್ಬ ಕವಿಯಾಗಿದ್ದು, ಜೊತೆಗೆ ಶೈವ ಬ್ರಾಹ್ಮಣ ಆಗಿರ್ತಕ್ಕಂಥ ವ್ಯಕ್ತಿ. ಈ ಛಂದೋಬುಧಿ ಅಂತಕ್ಕಂಥ ಗ್ರಂಥದಲ್ಲಿ ನಾಗವರ್ಮ ಕನ್ನಡದಲ್ಲಿರ್ತಕ್ಕಂಥ ಒಂದು ಛಂದಸ್ಸು ಶಾಸ್ತ್ರವನ್ನು ಕುರಿತು ಏನಪ್ಪ ಅಂದರೆ ವಿವರಣೆ ನೀಡ್ತವನೆ. ಹಾಗಾಗಿ ಕನ್ನಡದಲ್ಲಿ ಏನಪ್ಪ ಅಂದರೆ ಛಂದಸ್ಸು ಶಾಸ್ತ್ರವನ್ನು ಕುರಿತು ಬರೆದಿರ್ತಕ್ಕಂಥ ಪ್ರಪ್ರಥಮ ಕೃತಿ ಯಾವುದಂತಂದರೆ ಈ ನಾಗವರ್ಮನ ಛಂದೋಬುಧಿ ಅಂತಕ್ಕಂಥ ಒಂದು ಕೃತಿ. ಜೊತೆಗೆ ಅವನು ಬಾಣ ಬರೆತಕ್ಕಂಥ ಕಾದಂಬರಿ ಕೃತಿಯನ್ನು ಯಥಾವತ್ತಾಗಿ ಏನಪ್ಪ ಅಂತಂದರೆ ಕನ್ನಡದಲ್ಲಿ ಕೂಡ ಏನಪ್ಪ ಅಂದರೆ ಅದನ್ನು ಅನುವಾದವನ್ನು ಮಾಡಿರ್ತಾನೆ. ಜೊತೆಗೆ ಹೊಯ್ಸಳರ ಕಾಲದ ಕೃತಿಗಳು ಕೂಡ ಏನಪ್ಪ ಅಂದ್ರೆ ನಮಗೆ ಕರ್ನಾಟಕದ ಇತಿಹಾಸವನ್ನು, ಅದರಲ್ಲೂ ಮುಖ್ಯವಾಗಿ ಹೊಯ್ಸಳರ ಕಾಲದ ಕೃತಿ ಏನಪ್ಪ ಅಂದ್ರೆ ನಮಗೆ ಇತಿಹಾಸವನ್ನು ತಿಳಿದುಕೊಳ್ಳೋದಕ್ಕೆ ಬಹಳಷ್ಟು ಸಹಾಯವನ್ನು ಮಾಡ್ತವೆ. ಅದರಲ್ಲಿ ಮುಖ್ಯವಾಗಿ ನಾಗಚಂದ್ರನ ಕೃತಿಗಳು. ನಾಗಚಂದ್ರ ರಚಿಸಿರ್ತಕ್ಕಂಥ ಅಭಿನವ ಪಂಪ ಪುರಾಣ, ಮಲ್ಲಿನಾಥ ಪುರಾಣ, ಜೊತೆಗೆ ನಯಸೇನ ರಚನೆ ಮಾಡಿರ್ತಕ್ಕಂಥ ಧರ್ಮಾಮೃತ ಕೃತಿ, ರಾಜ ಆಮೇಲೆ ಕೇಶಿರಾಜನ ಶಬ್ದಮಣಿ ದರ್ಪಣ, ಜನ್ನನು ಬರೆದಿರ್ತಕ್ಕಂಥ ಯಶೋಧರ ಚರಿತೆ ಮತ್ತು ಅನಂತನಾಥ ಪುರಾಣಗಳು, ರುದ್ರಭಟ್ಟನ ಜಗನ್ನಾಥ ವಿಜಯ ಮತ್ತು ರಸಕಲಿಕೆ, ಈ ಎಲ್ಲ ಗ್ರಂಥಗಳು ಹೊಯ್ಸಳರ ಒಂದು ಚರಿತ್ರೆಯನ್ನು ರಚಿಸೋದಕ್ಕೆ ಮತ್ತು ಹೊಯ್ಸಳರ ಕಾಲದ ಒಂದು ಇತಿಹಾಸವನ್ನು ಅಧ್ಯಯನ ಮಾಡೋದಕ್ಕೆ, ಇತಿಹಾಸ ರಚನೆಗೂ ಕೂಡ ಏನಪ್ಪ ಅಂದರೆ ಬಹಳಷ್ಟು ಪ್ರಮುಖವಾಗಿರ್ತಕ್ಕಂಥ ನಮಗೆ ಮಾಹಿತಿಯನ್ನು ನೀಡ್ತವೆ. ಆಗಿನ ಕಾಲದ ಏನಪ್ಪ ಅಂದ್ರೆ ಹೊಯ್ಸಳರ ಅರಸರ ಒಂದು ವಿವರಣೆಗಳು ನಮಗೆ ಈ ಒಂದು ಗ್ರಂಥಗಳಲ್ಲಿ ನಮಗೆ ಲಭ್ಯ ಆಗ್ತವೆ. ವಿದ್ಯಾರ್ಥಿಗಳ ಜೊತೆಗೆ ಮಲ್ಲಿಕಾರ್ಜುನ ಸೂಕ್ತಿ ಸುಧಾವರಣ ಕೂಡ ಏನಪ್ಪ ಅಂದ್ರೆ ನಮಗೆ ಒಂದು ಈ ಹೊಯ್ಸಳರ ಚರಿತ್ರೆಯನ್ನು ತಿಳಿದುಕೊಳ್ಳೋಕೆ ಸಹಾಯ ಮಾಡುತ್ತೆ. ನಂತರ ನಾವು ಹೊಯ್ಸಳರ ನಂತರ ನಾವು ಪ್ರಮುಖವಾಗಿರ್ತಕ್ಕಂಥ ಕನ್ನಡ ಸಾಹಿತ್ಯವನ್ನು ನೋಡಿದಾಗ ವಚನ ಸಾಹಿತ್ಯವು ಕೂಡ ಏನಪ್ಪ ಅಂದರೆ ಐತಿಹಾಸಿಕ ಮಹತ್ವಗಳಿರ್ತಕ್ಕಂಥ ಅಂಶಗಳನ್ನು ಒಳಗೊಂಡಿದೆ. ವಚನ ಸಾಹಿತ್ಯ ಅಂತಂದರೆ ನಾವು ಪ್ರಮುಖವಾಗಿ ಕಲ್ಯಾಣದಲ್ಲಿರ್ತಕ್ಕಂಥ ಬಸವಣ್ಣನವರನ್ನು ನೆಂತೀವಿ. ಸಾಮಾನ್ಯವಾಗಿ ಬಸವಣ್ಣನವರು ಮತ್ತು ಶಿವಶರಣರು ಆಗಿನ ಹನ್ನೆರಡನೇ ಶತಮಾನ ರಚನೆ ಮಾಡಿರ್ತಕ್ಕಂತಹ ಏನಪ್ಪ ಅಂತಾರೆ ಅನೇಕ ವಚನಗಳು ಧಾರ್ಮಿಕ ಅಂಶವನ್ನು ಮತ್ತು ಸಾಮಾಜಿಕ ಸ್ಥಿತಿಗತಿಗಳನ್ನು ಅರಿಯಲು ನಮಗೆ ಸಾಕಷ್ಟು ಒಂದು ಮಾಹಿತಿಯನ್ನು ಕೊಡ್ತವೆ. ಈ ಒಂದು ವಚನ ಸಾಹಿತ್ಯ ಅಂದಿನ ಸಾಮಾಜಿಕ ಧಾರ್ಮಿಕ ಅಂಶಗಳನ್ನು ಅರಿಯೋದ್ರ ಜೊತೆಗೆ ಆ ಒಂದು ತಾತ್ವಿಕ ವಿಷಯಗಳನ್ನು ಮೇಲೂ ಕೂಡ ಏನಪ್ಪ ಅಂದ್ರೆ ಮಾಹಿತಿಯನ್ನು ಏನಪ್ಪ ಅಂದ್ರೆ ನಮಗೆ ನೀಡ್ತವೆ. ಅದೇ ರೀತಿ ಕನ್ನಡದ ರಚನೆಯಾಗಿರ್ತಕ್ಕಂಥ ಅನೇಕ ಹರಿದಾಸ ಸಾಹಿತ್ಯ ಕೂಡ ಐತಿಹಾಸಿಕ ಮಹತ್ವವನ್ನು ಹೊಂದಿದೆ. ಅದರಲ್ಲೂ ಮುಖ್ಯವಾಗಿ ಈ ದಾಸರು ರಚನೆ ಮಾಡಿರ್ತಕ್ಕಂಥ ಕೀರ್ತನೆಗಳು ಏನಪ್ಪ ಅಂದರೆ ಐತಿಹಾಸಿಕ ಮಾಹಿತಿಯನ್ನು ಕೂಡ ಕರ್ನಾಟಕದ ಸಾಂಸ್ಕೃತಿಕ ಚರಿತ್ರೆಯನ್ನು ನಾವು ತಿಳಿದುಕೊಳ್ಳಲು ಬಹಳಷ್ಟು ಸಹಾಯವನ್ನು ಮಾಡ್ತವೆ. ಈ ಕೀರ್ತನೆ ರಚನೆ ಮಾಡಿರ್ತಕ್ಕಂಥ ಹರಿದಾಸ ಸಾಹಿತ್ಯದ ಪ್ರಮುಖರು ಯಾರಂತಂದರೆ ವ್ಯಾಸರಾಯರು, ವಾದಿರಾಜರು, ಪುರಂದರದಾಸರು ಮತ್ತು ಕನಕದಾಸರು. ಇವರೆಲ್ಲರೂ ಆಗಿನ ಕಾಲದ ಸಾಮಾಜಿಕ ಒಂದು ವಿದ್ಯಮಾನಗಳನ್ನು, ಧಾರ್ಮಿಕ ವಿದ್ಯಮಾನಗಳನ್ನು, ಸಾಮಾಜಿಕ ಅಂಕುಡೊಂಕುಗಳನ್ನು, ಜೊತೆಗೆ ಸಾಕಷ್ಟು ಸಮಸ್ಯೆಗಳನ್ನು ಆಗಲಿ ಆಗಿನ ಸಮಕಾಲೀನ ವಿಷಯಗಳನ್ನು ಕೀರ್ತನೆಗಳ ಮೂಲಕ ಏನಪ್ಪ ಅಂದರೆ ಹಾಡಿನ ರೂಪದಲ್ಲಿ ರಚಿಸಿ ಅವುಗಳನ್ನು ಹಾಡ್ತಾಯಿದ್ರು. ಈ ದಾಸ ಸಾಹಿತ್ಯ ಕೂಡ ಒಂದು ಆಗಿನ ಕಾಲದ ಧಾರ್ಮಿಕ ಆಧ್ಯಾತ್ಮಿಕ ಒಂದು ವಿಷಯದ ಮೇಲೆ ಏನಪ್ಪ ಅಂದರೆ ನಮಗೆ ಬೆಳಕನ್ನು ಚೆಲ್ಲಿ ಐತಿಹಾಸಿಕ ಒಂದು ಇತಿಹಾಸ ರಚನೆಗೆ ಮಾಹಿತಿಯನ್ನು ನೀಡ್ತವೆ ಅಂತಕ್ಕಂಥದ್ದನ್ನು ನಾವು ತಿಳಿದುಕೊಳ್ಬೋದು. ಈ ರೀತಿಯಾಗಿ ಕನ್ನಡದ ಹಲವು ಗ್ರಂಥಗಳು, ವಚನ ಸಾಹಿತ್ಯ ಕರ್ನಾಟಕದ ಇತಿಹಾಸ ರಚನೆಗೆ ನಮಗೆ ಮಾಹಿತಿಯನ್ನು ನೀಡ್ತಾನೆ ಹೋಗ್ತವೆ. ಇನ್ನು ಮುಂದೆ ನಾವು ನೋಡ್ತಾ ಹೋದಾಗ ವಿಜಯನಗರ ಕಾಲದ ಸಾಹಿತ್ಯ ಆಧಾರಗಳ ಬಗ್ಗೆ ನಾವು ಒಂದು ಸ್ವಲ್ಪ ಬೆಳಕು ಚೆಲ್ಲೋಣ.
ವಿಜಯನಗರ ಸಾಮ್ರಾಜ್ಯದ ಕಾಲಾವಧಿಯಲ್ಲಿ ವಿಜಯನಗರ ಅರಸರ ಒಂದು ಪೋಷಣೆಯಿಂದ ಅನೇಕ ಗ್ರಂಥಗಳ ರಚನೆ ಆಗುತ್ತೆ. ಆ ಸಂದರ್ಭದಲ್ಲಿ ಸಂಸ್ಕೃತ, ತೆಲುಗು ಭಾಷೆ ಜೊತೆಗೆ ಕನ್ನಡದ ಭಾಷೆಯಲ್ಲೂ ಕೂಡ ಹಲವು ಕೃತಿಗಳು, ಗ್ರಂಥಗಳು ರಚನೆಯಾಗಿರ್ತವೆ. ಆ ಗ್ರಂಥಗಳು ಆಗಿನ ಕಾಲದ ಒಂದು ಸಾಮಾಜಿಕ ವಿದ್ಯಮಾನಗಳು, ಧಾರ್ಮಿಕ ವಿದ್ಯಮಾನಗಳು ಮತ್ತು ತಾತ್ವಿಕ ವಿಚಾರಗಳ ಮೇಲೆ ಏನಪ್ಪ ಅಂತಂದರೆ ಬೆಳಕನ್ನು ಚೆಲ್ತವೆ. ಆ ಕೃತಿಗಳು ಯಾವುವು ಅಂತಂದರೆ ಶಿವತತ್ವ ಚಿಂತಾಮಣಿ, ಈ ಒಂದು ಕೃತಿಯನ್ನು ಲಕ್ಕಣ್ಣ ದಂಡೇಶ ಬರೆದಿರ್ತಾನೆ. ಜೊತೆಗೆ ಚಾಮರಸರವರು ಬರೆದಿರ್ತಕ್ಕಂಥ ಪ್ರಭುಲಿಂಗ ಲೀಲೆ, ಕುಮಾರವ್ಯಾಸರ ಮಹಾಭಾರತ, ಮಲ್ಲಣ್ಣಾಚಾರ್ಯರ ಭಾವಚಿಂತಾರತ್ನ ಮತ್ತು ವೀರಶೈವ ವಚನಾಮೃತ, ಈ ಎಲ್ಲ ಗ್ರಂಥಗಳು ವಿಜಯನಗರ ಕಾಲದ ಒಂದು ಸಾಹಿತ್ಯದ ಆಧಾರಗಳಾಗಿದ್ದು, ಇವುಗಳು ಆಗಿನ ಕಾಲದ ಸಾಮಾಜಿಕ, ಧಾರ್ಮಿಕ ವಿದ್ಯಮಾನಗಳು ಜೊತೆಗೆ ಆಗಿನ ತಾತ್ವಿಕ ಒಂದು ವಿಚಾರಗಳನ್ನು ಕೂಡ ಅಂದ್ರೆ ನಮಗೆ ಅರಿಯೋದಕ್ಕೆ ಬಹಳಷ್ಟು ಸಹಾಯವನ್ನು ಮಾಡ್ತವೆ. ವಿಜಯನಗರ ನಂತರ ಬಂದಿರತಕ್ಕಂತಹ ಒಂದು ಅನೇಕ ಸಾಹಿತ್ಯ ಆಧಾರಗಳು ಕೂಡ ನಮಗೆ ಕರ್ನಾಟಕದ ಇತಿಹಾಸವನ್ನು ಅಧ್ಯಯನ ಮಾಡೋದಕ್ಕೆ ಸಹಾಯವನ್ನು ಮಾಡ್ತವೆ. ವಿಜಯನಗರ ಸಾಮ್ರಾಜ್ಯದ ಪತನ ನಂತರ ಕರ್ನಾಟಕದಲ್ಲಿ ಹಲವು ಸಣ್ಣ ಸಣ್ಣ ಒಂದು ಸಂಸ್ಥಾನಗಳ ರೀತಿಯಲ್ಲಿ ಏನಪ್ಪ ಅಂದರೆ ಅನೇಕ ಸಂಸ್ಥಾನಗಳು ಉದಯ ಆಗ್ತವೆ. ಅದರಲ್ಲೂ ಪ್ರಮುಖವಾಗಿ ಕೆಳದಿಯ ನಾಯಕರು, ಚಿತ್ರದುರ್ಗದ ಪಾಳೆಗಾರರು, ಕಿತ್ತೂರಿನಲ್ಲಿ ಯಲಹಂಕದ ಪ್ರಭುಗಳು, ಮೈಸೂರಿನಲ್ಲಿ ಒಡೆಯರು, ಈ ರೀತಿ ಅನೇಕ ಸಣ್ಣ ಸಣ್ಣ ಸಂಸ್ಥಾನಗಳು ರಚನೆ ಆಗ್ತವೆ. ಆ ವಿಜಯನಗರ ಕಾಲದಲ್ಲಿ ನಂತರದ ಒಂದು ಈ ಸಣ್ಣ ಸಣ್ಣ ಸಂಸ್ಥಾನಗಳ ಕಾಲದ ಸಂದರ್ಭದಲ್ಲಿಯೂ ಕೂಡ ಅನೇಕ ಗ್ರಂಥಗಳು ರಚನೆ ಆಗ್ತವೆ. ಆ ಒಂದು ಕೃತಿಗಳು ಕೂಡ ಐತಿಹಾಸಿಕ ಮಾಹಿತಿಯನ್ನು ಹೊಂದಿದ್ದಾವೆ. ಮೊದಲನೇದಾಗಿ ಕೆಳದಿ ಅರಸರ ಕುರಿತು ರಚನೆ ಆಗಿರ್ತಕ್ಕಂಥ ಕೆಳದಿ ನೃಪ ವಿಜಯ ಅಂತಕ್ಕಂಥ ಒಂದು ಕೃತಿ. ಈ ಒಂದು ಕೃತಿಯನ್ನು ಲಿಂಗಣ್ಣ ಕವಿ ಏನಪ್ಪ ಅಂದ್ರೆ ರಚಿಸ್ತಾನೆ. ಜೊತೆಗೆ ಗಂಗಾದೇವಿಯ ಕೆಳದಿ ರಾಜಾಭ್ಯುದಯಂ, ಈ ಎರಡೂ ಕೃತಿಗಳು ಕೆಳದಿ ಅರಸರ ಒಂದು ಸಾಧನೆಗಳನ್ನು ತಿಳಿದುಕೊಳ್ಳೋದಕ್ಕೆ ನಮಗೆ ಬಹುಮುಖ್ಯವಾಗಿರ್ತಕ್ಕಂಥ ಆಧಾರಗಳಾಗಿದ್ದಾವೆ. ನಂತರ ಮೈಸೂರು ಒಡೆಯರ ಕುರಿತು ಏನಪ್ಪ ಅಂದರೆ ಬಹಳಷ್ಟು ಗ್ರಂಥಗಳ ರಚನೆ ಆಗ್ತವೆ. ಇವು ಆ ಕಾಲದಲ್ಲಿರ್ತಕ್ಕಂತಹ ತಿರುಮಲಾಚಾರ್ಯ ರಚನೆ ಮಾಡಿರ್ತಕ್ಕಂತಹ ಚಿಕ್ಕದೇವರಾಯ ವಂಶಾವಳಿ, ಚಿಕ್ಕದೇವರಾಯ ವಿಜಯ, ಆಮೇಲೆ ಗೋವಿಂದ ವೈದ್ಯ ರಚನೆ ಮಾಡಿರ್ತಕ್ಕಂಥ ಕಂಠೀರವ ನರಸರಾಜ ವಿಜಯ, ಈ ಗ್ರಂಥಗಳು ಮೈಸೂರು ಒಂದು ಒಡೆಯರ ಒಂದು ಸಾಧನೆಗಳನ್ನು ನಾವು ತಿಳಿದುಕೊಳ್ಳೋದಕ್ಕೆ, ಜೊತೆಗೆ ಆಗಿನ ಕಾಲದ ಸೈನಿಕ ಸಾಹಸ ಯುದ್ಧಗಳು, ಸಾಮಾಜಿಕ ವಿದ್ಯಮಾನಗಳನ್ನು ತಿಳಿದುಕೊಳ್ಳೋದಕ್ಕೆ ಈ ಕೃತಿಗಳು ನಮಗೆ ಒಂದು ಬಹಳಷ್ಟು ಸಹಾಯವನ್ನು ಮಾಡ್ತವೆ. ಈ ರೀತಿಯಾಗಿ ಬಹಳಷ್ಟು ಸಾಹಿತ್ಯಾಧಾರಗಳು, ಕನ್ನಡದ ಸಾಹಿತ್ಯಾಧಾರಗಳು ನಮಗೆ ಏನಪ್ಪ ಅಂತಂದರೆ ಕರ್ನಾಟಕದ ಇತಿಹಾಸವನ್ನು ಅಧ್ಯಯನ ಮಾಡೋದಕ್ಕೆ ಪ್ರಮುಖವಾಗಿ ಆಧಾರಗಳಾಗಿದ್ದಾವೆ ಅಂತ ನಾವು ಹೇಳ್ಬೋದು. ನಂತರ ಎರಡನೇದಾಗಿ ಇಲ್ಲಿವರೆಗೆ ನಾವು ಕನ್ನಡದ ಭಾಷೆಯಲ್ಲಿರ್ತಕ್ಕಂಥ ಸಾಹಿತ್ಯಾಧಾರಗಳು ಅಂದರೆ ಕರ್ನಾಟಕದ ಇತಿಹಾಸದ ಅಧ್ಯಯನಕ್ಕಿರ್ತಕ್ಕಂತಹ ಕನ್ನಡ ಭಾಷೆಯ ಸಾಹಿತ್ಯಾಧಾರಗಳನ್ನು ನೋಡಿದ್ವಿ. ಈಗ ಪ್ರಾಕೃತ ಭಾಷೆಯಲ್ಲಿರ್ತಕ್ಕಂತಹ ಸಾಹಿತ್ಯಾಧಾರಗಳನ್ನು ಕುರಿತು ಏನಪ್ಪ ಅಂದ್ರೆ ನಾವು ಒಂದು ಸ್ವಲ್ಪ ಬೆಳಕನ್ನು ಚೆಲ್ಲೋಣ. ಅದರಲ್ಲೂ ಮುಖ್ಯವಾಗಿ ಇರತಕ್ಕಂಥ ಕೃತಿ ಯಾವುದಪ್ಪ ಅಂತಂದರೆ ಪ್ರಾಕೃತ ಭಾಷೆಯಲ್ಲಿ ಹಾಲರು ಬರೆದಿರ್ತಕ್ಕಂಥ ಗಾಥಾ ಸಪ್ತಶತಿ.
ಈ ಗಾಥಾ ಸಪ್ತಶತಿ ಕೃತಿಯ ಒಂದು ರಚನೆಕಾರರ ಬಗ್ಗೆ ಸ್ವಲ್ಪ ಭಿನ್ನಾಭಿಪ್ರಾಯ ಇದ್ದಾವೆ. ಕೆಲವೊಂದು ಕಡೆ ಹಾಲನು ಈ ಕೃತಿಯನ್ನು ರಚಿಸಿದನು, ಶಾತವಾಹನರ ಅರಸನಾಗಿರ್ತಕ್ಕಂತಹ ಹಾಲ ಈ ಒಂದು ಗ್ರಂಥ ರಚನೆ ಮಾಡ್ದ ಅಂತ ಒಂದು ಕಡೆ ಮಾಹಿತಿ ಸಿಗುತ್ತೆ. ಆದರೆ ಕೆಲವೊಂದು ಕಡೆ ಏನಪ್ಪ ಅಂತಂದರೆ ಗುಲಾಢ್ಯನು ಏನಪ್ಪ ಅಂದರೆ ಈ ಗ್ರಂಥವನ್ನು ರಚನೆ ಮಾಡ್ದ ಅಂತಕ್ಕಂಥದ್ದು ತಿಳಿದು ಬರುತ್ತೆ. ಏನೇ ಇರಲಿ, ಗಾಥಾ ಸಪ್ತಶತಿ ಅಂತಕ್ಕಂಥ ಗ್ರಂಥ ಶಾತವಾಹನ ಕಾಲದ ರಚನೆ ಆಗಿರ್ತಕ್ಕಂಥ ಒಂದು ಪ್ರಮುಖ ಗ್ರಂಥ ಅಂತ ನಮಗೆ ಗೊತ್ತಾಗತ್ತೆ. ಈ ಒಂದು ಗ್ರಂಥ ಸುಮಾರು ಏಳು ನೂರು ಶ್ಲೋಕಗಳನ್ನು ಹೊಂದಿದ್ದು, ಈ ಒಂದು ಗ್ರಂಥದಲ್ಲಿ ಏನಪ್ಪ ಅಂದರೆ ಬಹಳಷ್ಟು ಒಂದು ಅಂಶಗಳು ಕರ್ನಾಟಕದ ಸೇರಿದಂತೆ ಹಲವು ದಕ್ಕನ್ನ ಜೀವನ ಶೈಲಿ ಕುರಿತು ಏನಪ್ಪ ಅಂದರೆ ವಿವರಣೆ ಮಾಡಲಾಗತ್ತೆ. ಈ ಒಂದು ಗ್ರಂಥದಲ್ಲಿ ಬಳಸಿರ್ತಕ್ಕಂಥ ಕೆಲವು ಪದಗಳು ಕನ್ನಡ ಭಾಷೆಯ ಪದಗಳು ಕೂಡ ಆಗಿದಾವೆ ಅಂತಕ್ಕಂಥದ್ದು ಕೂಡ ನಮಗೆ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ಈ ಗಾಥಾ ಸಪ್ತಶತಿ ಅಂತಕ್ಕಂಥ ಕೃತಿಯೂ ಕೂಡ ಪ್ರಾಕೃತ ಭಾಷೆಯ ಒಂದು ಕೃತಿ ಕೂಡ ನಮ್ಮ ಕರ್ನಾಟಕದ ಇತಿಹಾಸದ ಅಧ್ಯಯನಕ್ಕೆ ಸಾಕಷ್ಟು ಏನಪ್ಪ ಅಂತಂದರೆ ಮಹತ್ವದ ಕೊಡುಗೆಯನ್ನು ನೀಡುತ್ತೆ ಅಂತ ಹೇಳ್ಬೋದು. ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ನಾವು ಕರ್ನಾಟಕ ಇತಿಹಾಸದ ಅಧ್ಯಯನಕ್ಕೆ ಇರತಕ್ಕಂತಹ ಕನ್ನಡ ಭಾಷೆಯ ಸಾಹಿತ್ಯಾಧಾರಗಳು ಮತ್ತು ಪ್ರಾಕೃತ ಭಾಷೆಯ ಸಾಹಿತ್ಯಾಧಾರಗಳನ್ನು ಕುರಿತು ಅಧ್ಯಯನ ಮಾಡಿದ್ದೀವಿ. ಮುಂದಿನ ಒಂದು ತರಗತಿಯಲ್ಲಿ ನಾವು ಒಂದು ಕರ್ನಾಟಕದ ಇತಿಹಾಸಕ್ಕೆ ಅಧ್ಯಯನಕ್ಕೆ ಇರತಕ್ಕಂತಹ ಸಂಸ್ಕೃತ, ತೆಲುಗು, ತಮಿಳು ಎಂತಹ ಭಾಷೆಯ ಸಾಹಿತ್ಯಾಧಾರಗಳ ಕುರಿತು ಅಧ್ಯಯನ ಮಾಡೋಣ. ಹೆಚ್ಚಿನ ಅಧ್ಯಯನಕ್ಕಾಗಿ ನೀವು ಈ ಒಂದು ರೆಫರೆನ್ಸ್ ಬುಕ್ಗಳನ್ನು ನೀವು ಅಧ್ಯಯನ ಮಾಡಬಹುದು. ಧನ್ಯವಾದಗಳು.